ಹಾಯ್, ಹಲೋ ಅಂಡ್ ನಮಸ್ತೆ. ಮುಂಗಡ ಪತ್ರದಲ್ಲಿ ಬರುವಂತಹ ಆದಾಯವನ್ನ ನಾವು ಡಿಸ್ಕಷನ್ ಮಾಡಿವಿ. ಎಕ್ಸಾಮ್ಗೆ ನಮಗೆ ಏನ್ ಬರ್ತದ ಅಂದ್ರೆ ವೆಚ್ಚದ ಮೇಲೆ ಏನ್ ಮಾಡ್ತದ ಪ್ರಶ್ನೆ ಬರ್ತದ. ವೆಚ್ಚದ ಮೇಲೆ ಪ್ರಶ್ನೆ ಬಂದಾಗ ನಾವು ಅದನ್ನ ಯಾವ ರೀತಿ ಬರೀಬೇಕು ಅಂತೇಳಿ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ನಾವು ಆದಾಯವನ್ನ ಆಲ್ರೆಡಿ ಕಂಪ್ಲೀಟ್ ಮಾಡಿವಿ. ಮುಂಗಡ ಪತ್ರದ ಆದಾಯ ಎಲ್ಲಿಂದ ಬರ್ತದಂದ್ರ ಕಂದಾಯ ಆದಾಯ ಮತ್ತು ಬಂಡವಾಳ ಆದಾಯ ಅಂತ ಎರಡು ಕಾನ್ಸೆಪ್ಟ್ಗಳ ಮೂಲಕ ನಾವು ಏನ್ ಮಾಡಿದೀವಿ ಅಂದ್ರ ಡಿಸ್ಕಷನ್ ಮಾಡಿವಿ. ಸೊ ಅದನ್ನ ವಿಡಿಯೋವನ್ನ ನೋಡದೇ ಇರೋರು ಆ ವಿಡಿಯೋವನ್ನ ನೋಡ್ಕೊಂಡು ಇದಕ್ಕೆ ಬಂದ್ರೆ ಚಲೋ. ಯಾಕಪ್ಪ ಅಂದ್ರ ಆದಾಯ ತಿಳಿದ್ರೆ ವೆಚ್ಚ ತಿಳಿತದ. ಓಕೆ, ಸರ್ಕಾರದ ಮುಂಗಡ ಪತ್ರದಲ್ಲಿ ಎರಡು ಭಾಗಗಳು ಬರ್ತಾವೆ. ಒಂದು ಕಂದಾಯ ಮುಂಗಡ ಪತ್ರ, ಇನ್ನೊಂದು ಬಂಡವಾಳ ಮುಂಗಡ ಪತ್ರ. ಸೊ ಕಂದಾಯ ಮುಂಗಡ ಪತ್ರ ಎಂದರೆ ಕಂದಾಯ ಆದಾಯ ಮತ್ತು ಕಂದಾಯ ವೆಚ್ಚವನ್ನು ಒಳಗೊಂಡಂತಹ ಮುಂಗಡ ಪತ್ರವನ್ನ ಕಂದಾಯ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಕಂದಾಯ ಮುಂಗಡ ಪತ್ರದಲ್ಲಿ ಎರಡು ವೆಚ್ಚಗಳು ಬರ್ತಾವ, ಹೌದಾ? ಕಂದಾಯ ಮುಂಗಡ ಪತ್ರದಲ್ಲಿ ಕಂದಾಯ ಮುಂಗಡ ಪತ್ರದಲ್ಲಿ ಕಂದಾಯ ತೆರಿಗೆ ಮತ್ತು ತೆರಿಗೆತರ ಮೂಲಗಳಿಂದ ಆದಾಯ ಬರ್ತದ, ಅದನ್ನ ಕಂದಾಯ ಆದಾಯ ಅಂತೇಳಿ ಕರಿತೀವಿ. ಕಂದಾಯ ವೆಚ್ಚ ಎಂದರೆ ಕಂದಾಯ ಆದಾಯದಿಂದ ಬಂದಂತಹ ಹಣವನ್ನ ಸರ್ಕಾರ ವೆಚ್ಚವನ್ನು ಮಾಡುತ್ತದೆ. ಕಂದಾಯ ಆದಾಯದಿಂದ ಬಂದಂತಹ ಹಣವನ್ನು ಸರ್ಕಾರ ವೆಚ್ಚ ಮಾಡುತ್ತದೆ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಕಂದಾಯ ವೆಚ್ಚ ಅಂತೇಳಿ ಕರಿತೀವಿ. ಯಾವ ವೆಚ್ಚ? ಕಂದಾಯ ವೆಚ್ಚ ಅಂತೇಳಿ ಕರಿತೀವಿ. ಸರ್ಕಾರದ ಸರ್ಕಾರದ ಕಂದಾಯ ಆದಾಯದಿಂದ ಬಂದಂತಹ ಹಣವನ್ನು ಸರ್ಕಾರ ಯೋಜನಾ ಮತ್ತು ಯೋಜನೇತರ ವೆಚ್ಚಗಳ ಮೂಲಕ ಖರ್ಚು ಮಾಡುತ್ತದೆ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಕಂದಾಯ ವೆಚ್ಚ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂಡವಾಳ ವೆಚ್ಚ ಎಂದರೆ ಸಿಂಪಲ್ ನೋಡ್ರಿ, ಬಂಡವಾಳ ಆದಾಯದಿಂದ ಬಂದಂತಹ ಹಣವನ್ನು ಸರ್ಕಾರ ವೆಚ್ಚ ಮಾಡುತ್ತದೆ, ಅದನ್ನು ಬಂಡವಾಳ ವೆಚ್ಚ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಕಂದಾಯ ವೆಚ್ಚದಲ್ಲಿ ಕಂದಾಯ ವೆಚ್ಚದಲ್ಲಿ ಹಲವಾರು ಪ್ರಕಾರಗಳು ಬರ್ತವೆ. ಸೊ ಕಂದಾಯ ವೆಚ್ಚದಲ್ಲಿ ಎರಡು ಪ್ರಕಾರಗಳು, ಒಂದು ಯೋಜನಾ ವೆಚ್ಚ, ಇನ್ನೊಂದು ಯೋಜನೇತರ ವೆಚ್ಚ. ಸರ್ಕಾರ ವಿವಿಧ ಯೋಜನೆಗಳಾದ, ನಾ ಏನ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ, ಸರ್ಕಾರದ ವಿವಿಧ ಯೋಜನೆಗಳಾದ ಕೃಷಿ, ಕೈಗಾರಿಕೆ, ಸೇವಾ ವಲಯ ಈ ರೀತಿಯ ಯೋಜನೆಗಳಿಗೆ ಸರ್ಕಾರ ಮಾಡುವಂತಹ ವೆಚ್ಚವನ್ನು, ಸರ್ಕಾರದ ವಿವಿಧ ಯೋಜನೆಗಳಿಗೆ ಸರ್ಕಾರ ಮಾಡುವಂತಹ ವೆಚ್ಚವನ್ನ ಕಂದಾಯ ವೆಚ್ಚ ಎಂದು ಕರೆಯುತ್ತೇವೆ ಅಥವಾ ಯೋಜನಾ ಕಂದಾಯ ವೆಚ್ಚ ಎಂದು ಕರೆಯುತ್ತೇವೆ. ಹಲವಾರು ಯೋಜನೆಗಳು ಕೃಷಿಯಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ನೀರಾವರಿಯಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಈ ರೀತಿ ಇವೆಲ್ಲದರ ಮೇಲೆ ಸರ್ಕಾರ ವೆಚ್ಚಗಳನ್ನ ಮಾಡ್ತದ, ಅದನ್ನ ಯೋಜನಾ ವೆಚ್ಚ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಯೋಜನೇತರ ವೆಚ್ಚ ಎಂದರೆ ಬಿ ಯೋಜನೇತರ ಕಂದಾಯ ವೆಚ್ಚ ಎಂದರೆ ಸರ್ಕಾರವು ಲಾಭದ ಉದ್ದೇಶವಿಲ್ಲದೆ ಲಾಭದ ಉದ್ದೇಶವಿಲ್ಲದೆ ಸರ್ಕಾರವು ವೆಚ್ಚಗಳನ್ನು ಮಾಡುತ್ತದೆ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಯೋಜನೇತರ ವೆಚ್ಚ ಅಂತೇಳಿ ಕರಿತೀವಿ. ಇಲ್ಲಿ ಕಂದಾಯ ವೆಚ್ಚ ಮಾಡುವಾಗ ಲಾಭದ ಉದ್ದೇಶ ಇರ್ತದ, ಅದಕ್ಕ ಎಲೆಕ್ಟ್ರಿಸಿಟಿ ಮೇಲೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳ ಮೇಲೆ ಆಗಿರ್ಬೋದು ಸರ್ಕಾರ ವೆಚ್ಚ ಮಾಡ್ತದ. ಬಟ್ ಯೋಜನೇತರ ವೆಚ್ಚಗಳು ಹೆಂಗಂದ್ರ ಲಾಭದ ಉದ್ದೇಶ ಇಲ್ಲ, ಆದ್ರೂ ಕೂಡ ಏನ್ ಮಾಡ್ಬೇಕಂದ್ರ ದೇಶದ ಮೇಲಿರುವಂತಹ ಗೌರವದಿಂದ ಏನ್ ಮಾಡ್ಬೇಕಾಗ್ತದ, ವೆಚ್ಚವನ್ನ ಮಾಡ್ಬೇಕಾಗ್ತದ. ಅದರಲ್ಲಿ ಒಂದೇದೇನಂದ್ರ ದೇಶದ ರಕ್ಷಣೆ. ದೇಶದ ರಕ್ಷಣೆ ದೇಶದ ರಕ್ಷಣೆ ಯುದ್ಧೋಪಕರಣಗಳನ್ನು ಖರೀದಿಸಲು, ಬಾಂಬುಗಳನ್ನು ಖರೀದಿಸಲು, ಬಂದೂಕುಗಳನ್ನು ಖರೀದಿಸಲು, ಯುದ್ಧ ಸಲಕರಣೆಗಳನ್ನು ಖರೀದಿಸಲು ಸರ್ಕಾರ ವೆಚ್ಚವನ್ನು ಮಾಡಬೇಕಾಗುತ್ತದೆ. ಅದನ್ನು ದೇಶನೆಯ ರಕ್ಷಣೆಯ ವೆಚ್ಚ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪಾ ಅಂದ್ರ ಪಾವತಿಗಳು. ಸೊ ಪಾವತಿಗಳು ಅಥವಾ ಪಾವತಿಗಳು ಅಥವಾ ಬಡ್ಡಿಗಳನ್ನ ಏನ್ ಮಾಡ್ಬೇಕಾಗ್ತದ ಸರ್ಕಾರ ಕೊಡಬೇಕಾಗ್ತದ. ಅಂದ್ರ ಹೊರ ದೇಶದಿಂದ ಪಡೆದುಕೊಂಡಂತಹ ಸಾಲಗಳಿಗೆ ಸರ್ಕಾರವು ಬಡ್ಡಿಯನ್ನು ನೀಡಬೇಕಾಗುತ್ತದೆ. ಇದನ್ನೇನ್ರ ಲಾಭ ಅದೇನು, ಬಟ್ ಆದ್ರೂ ಕೂಡ ನಾವು ಕೊಡಬೇಕು. ಹಂಗಾಗಿ ಇದು ಕೂಡ ಏನಾಗ್ತದಂದ್ರ ಯೋಜನೇತರ ವೆಚ್ಚ ಆಗ್ತದ. ನೆಕ್ಸ್ಟ್ ಅನುದಾನಗಳು, ಸಹಾಯಧನಗಳು, ಅನುದಾನಗಳು, ಸಹಾಯಧನಗಳು, ವೇತನಗಳು, ಪಿಂಚಣಿಗಳು ಇವೆಲ್ಲವೂ ಏನಾಗ್ತಾವಂದ್ರ ಯೋಜನೇತರ ವೆಚ್ಚಗಳು ಅಂತೇಳಿ ಕರಿತೀವಿ. ಅನುದಾನಗಳಂದ್ರ ಸರ್ಕಾರ ಹಲವಾರು ಅನುದಾನಗಳನ್ನ ಕೊಡುತ್ತದೆ ನಿಮಗ, ಬಟ್ ಅದರಿಂದ ಪ್ರಾಫಿಟ್ ಇಲ್ಲ. ಆದ್ರೂ ಕೂಡ ಏನ್ ಮಾಡ್ಬೇಕಂದ್ರ ಜನರ ಕಲ್ಯಾಣಕ್ಕಾಗಿ ಸರ್ಕಾರವು ಅನುದಾನವನ್ನು ನೀಡಬೇಕಾಗುತ್ತದೆ. ಇದನ್ನು ಯೋಜನೇತರ ವೆಚ್ಚ ಅಂತೇಳಿ ಕರಿತೀವಿ. ಸಹಾಯಧನಗಳನ್ನು ಕೂಡ ಕೊಡಬೇಕಾಗ್ತದ. ಫಾರ್ ಎಕ್ಸಾಂಪಲ್ ರೈತರಿಗೆ ರೈತರಿಗೆ ಸಬ್ಸಿಡಿಯನ್ನು ಕೊಟ್ಟು ನಾವು ಸಹಾಯ ಮಾಡಿದ್ರ ಅವರು ಬೆಳೆಗಳನ್ನ ಜಾಸ್ತಿ ಬೆಳಿತಾರ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಲೋನ್ ಅನ್ನು ಕೊಡೋದ್ರ ಮೂಲಕ, ಸ್ಕಾಲರ್ಶಿಪ್ ಅನ್ನು ಕೊಡೋದ್ರ ಮೂಲಕ ಸರ್ಕಾರ ಸಹಾಯ ಮಾಡ್ತಂದ್ರ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾರ. ಇಲ್ಲಿ ಲಾಭ ಇಲ್ಲ ಅಂದ್ರೂ ಕೂಡ ಸರ್ಕಾರ ಏನ್ ಮಾಡ್ಬೇಕಾಗ್ತಂದ್ರ ದೇಶದ ಹಿತರಕ್ಷಣೆಯ ಉದ್ದೇಶದಿಂದ ಹಲವಾರು ಯೋಜನಾತರ ವೆಚ್ಚಗಳನ್ನ ಮಾಡಬೇಕಾಗ್ತದ. ಅದನ್ನ ಯೋಜನೇತರ ಕಂದಾಯ ವೆಚ್ಚ ಅಂತೇಳಿ ಕರಿತೀವಿ. ಇಲ್ಲಿ ಕಂದಾಯ ವೆಚ್ಚ ಮುಗೀತದ. ನೆಕ್ಸ್ಟ್ ಬಂಡವಾಳ ವೆಚ್ಚ. ಒಂದೇ ಕಂದಾಯ ವೆಚ್ಚ ಅಂತ ಹಾಕೋದು, ಕಂದಾಯ ವೆಚ್ಚ ಅಂತ ಹಾಕೊಳ್ಳೋದು. ಅದರಲ್ಲಿ ಎ ಯೋಜನಾ ವೆಚ್ಚ, ಬಿ ಯೋಜನೇತರ ವೆಚ್ಚ. ಯೋಜನೇತರ ವೆಚ್ಚ ಅಂದಾಗ ಈ ಮೂರ್ ಪಾಯಿಂಟ್ ನಾಲ್ಕು ಪಾಯಿಂಟ್ಗಳು ಬರ್ಕೋಬೇಕು. ನೆಕ್ಸ್ಟ್ ಎರಡನೇ ಖಾತೆ ಯಾವುದು ಅಂತೇಳಿ ಅಂದಾಗ, ಎರಡನೇ ವೆಚ್ಚ ಯಾವುದು ಅಂತೇಳಿ ಅಂದಾಗ ಬಂಡವಾಳ ವೆಚ್ಚ. ಇದೇ ಇದೇ ಸಲ ಕೇಳಿದ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎನ್ಯುವಲ್ ಎಕ್ಸಾಮ್ ದಲ್ಲಿ ಕೇಳದಂತಹ ಪ್ರಶ್ನೆ ಇದು. ಬಂಡವಾಳ ವೆಚ್ಚ ಎಂದರೆ ಬಂಡವಾಳ ಆದಾಯದಿಂದ ಬಂದಂತಹ ಹಣವನ್ನು ಸರ್ಕಾರ ವೆಚ್ಚ ಮಾಡುತ್ತದೆ, ಅದನ್ನು ಬಂಡವಾಳ ವೆಚ್ಚ ಎಂದು ಕರೆಯುತ್ತೇವೆ. ಬಂಡವಾಳ ವೆಚ್ಚದಲ್ಲಿ ಎರಡು ಪ್ರಕಾರಗಳು, ಒಂದು ಯೋಜನಾ ಬಂಡವಾಳ ವೆಚ್ಚ, ಇನ್ನೊಂದು ಯೋಜನೇತರ ಬಂಡವಾಳ ವೆಚ್ಚ. ಯೋಜನಾ ಬಂಡವಾಳ ವೆಚ್ಚ ಎಂದರೆ ಸರ್ಕಾರವು ಬಂಡವಾಳ ಆದಾಯದಿಂದ ಬಂದಂತಹ ಹಣವನ್ನ ವಿವಿಧ ಯೋಜನೆಗಳಾದ ಕೃಷಿ, ಕೈಗಾರಿಕೆ, ಸೇವಾ ವಲಯ ಇವುಗಳ ಮೇಲೆ ವೆಚ್ಚವನ್ನು ಮಾಡುತ್ತದೆ. ಸರ್ಕಾರ ಬಂಡವಾಳ ಮೂಲದಿಂದ ಬಂದಂತಹ ಆದಾಯವನ್ನ ವಿವಿಧ ಯೋಜನೆಗಳ ಮೇಲೆ ವೆಚ್ಚ ಮಾಡುತ್ತದೆ. ಇದನ್ನು ಯೋಜನಾ ಬಂಡವಾಳ ವೆಚ್ಚ ಎನ್ನುವರು. ಅದೇ ರೀತಿ ಎರಡನೇದು ಯೋಜನೇತರ ಬಂಡವಾಳ ವೆಚ್ಚ ಎಂದರೆ ಸರ್ಕಾರಕ್ಕೆ ವಿವಿಧ ಮೂಲಗಳಿಂದ ಬಂದಂತಹ, ಸರ್ಕಾರಕ್ಕೆ ಬಂಡವಾಳ ಮೂಲದಿಂದ ಬಂದಂತಹ ಆದಾಯವನ್ನು, ಸರ್ಕಾರವು ಬಂಡವಾಳ ಮೂಲದಿಂದ ಬಂದಂತಹ ಆದಾಯವನ್ನು ಸರ್ಕಾರವು ಏನ್ ಮಾಡ್ತದಂದ್ರ ವೆಚ್ಚ ಮಾಡುತ್ತದೆ. ಎದ್ರ ಮೇಲಂದ್ರ ಯೋಜನೇತರ ವೆಚ್ಚಗಳ ಮೇಲೆ ಖರ್ಚನ್ನು ಮಾಡುತ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರ ಯೋಜನೇತರ ಬಂಡವಾಳ ವೆಚ್ಚ ಅಂತೇಳಿ ಕರಿತೀವಿ. ಬರೀವಾಗ ಒಂದು ಸ್ವಲ್ಪ ಇಲ್ಲಿ ಸ್ಯಾಂಪಲ್ ಅದ್ ನೋಡ್ರಿ, ಏನು ಅಂತ ಹೇಳಿ ಅಂದಾಗ ಇಲ್ಲಿದೆ ನೋಡಿ, ವೆಚ್ಚದ ವರ್ಗೀಕರಣ ಅಂತ ಹೇಳಿ ಹಾಕೋಬೇಕು. ವೆಚ್ಚ ಎಂದರೇನು ಬರೀಬೇಕು. ನೆಕ್ಸ್ಟ್ ಅದರಲ್ಲಿ ವೆಚ್ಚದಲ್ಲಿ ಎರಡು ಪ್ರಕಾರಗಳು, ಒಂದು ಕಂದಾಯ ವೆಚ್ಚ, ಒಂದು ಬಂಡವಾಳ ವೆಚ್ಚ. ಕಂದಾಯ ವೆಚ್ಚ ಎಂದರೆ ಕಂದಾಯ ಆದಾಯದಿಂದ ಬಂದಂತಹ ಹಣವನ್ನ ಖರ್ಚುಗಳನ್ನ ಮಾಡುವುದಕ್ಕ ಕಂದಾಯ ವೆಚ್ಚ ಅಂತೇಳಿ ಕರಿತೀವಿ. ಬಂಡವಾಳ ವೆಚ್ಚ ಎಂದರೆ ಬಂಡವಾಳ ಆದಾಯದ ಮೂಲಕ ಬಂದು ಬರುವಂತಹ ಹಣವನ್ನ ವೆಚ್ಚ ಮಾಡುವುದಕ್ಕ ಬಂಡವಾಳ ವೆಚ್ಚ ಅಂತೇಳಿ ಕರಿತೀವಿ. ಕಂದಾಯ ವೆಚ್ಚದಲ್ಲಿ ಎರಡು ಪ್ರಕಾರಗಳು, ಒಂದು ಯೋಜನಾ ವೆಚ್ಚ, ಇನ್ನೊಂದು ಯೋಜನೇತರ. ಸರ್ಕಾರ ವಿವಿಧ ಯೋಜನೆಗಳು ಮಾಡಿದ್ರ ಯೋಜನಾ ವೆಚ್ಚ, ವಿವಿಧ ಯೋಜನೆಗಳಿಗೆ ಲಾಭ ಗಳಿಸುವ ಉದ್ದೇಶ ಇಲ್ಲದಿದ್ದರೆ, ಲಾಭ ಗಳಿಸುವ ಉದ್ದೇಶ ಇಲ್ಲದೆ ಮಾಡದಂತಹ ವೆಚ್ಚವನ್ನ ಯೋಜನೇತರ ವೆಚ್ಚ ಅಂತೇಳಿ ಕರಿತೀವಿ. ಇದರೊಳಗೆ ದೇಶದ ರಕ್ಷಣೆ, ಬಿ ಅನುದಾನಗಳು ಮತ್ತು ಸಹಾಯಧನಗಳು, ಸಿ ಏನಪ್ಪಾ ಅಂದ್ರ ಬಡ್ಡಿ ಪಾವತಿಗಳು ಅಂತೇಳಿ ಇಷ್ಟು ಪಾಯಿಂಟ್ಗಳು ಬರ್ತಾವ. ನೆಕ್ಸ್ಟ್ ಬಂಡವಾಳ ವೆಚ್ಚದಲ್ಲಿ ಎರಡು ಪಾಯಿಂಟ್. ಬಂಡವಾಳ ವೆಚ್ಚ ಅಂದ್ರ ಬಂಡವಾಳ ಆದಾಯದಿಂದ, ಬಂಡವಾಳ ಮೂಲದಿಂದ ಬರುವಂತಹ ಆದಾಯವನ್ನು ಯೋಜನಾ ಮತ್ತು ಯೋಜನೇತರ ವೆಚ್ಚಗಳಿಗೆ ಖರ್ಚನ್ನು ಮಾಡಲಾಗುತ್ತದೆ. ಇದನ್ನು ಬಂಡವಾಳ ವೆಚ್ಚ ಅಂತೇಳಿ ಕರಿತೀವಿ. ಇದರಲ್ಲಿ ಎರಡು ಪ್ರಕಾರಗಳು, ಒಂದು ಯೋಜನಾ ಬಂಡವಾಳ ವೆಚ್ಚ, ಎರಡನೇದು ಯೋಜನೇತರ ಬಂಡವಾಳ ವೆಚ್ಚ. ಇದನ್ನು ನೀವೇನ್ ಮಾಡ್ಬೇಕಾಗ್ತದ, ಡೀಟೇಲ್ ಆಗಿ ಬರೆದಾಗ ನಿಮಗೆ ಏನಾಗ್ತದಪ್ಪ ಅಂದ್ರ ಎಲ್ಲಾ ಅಂಕಗಳು ಬರುವಂತಹ ಸಾಧ್ಯತೆ ಇರ್ತದ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳುವಂತ ಪ್ರಶ್ನೆ ಆಗ್ಯದ ಅಂತೇಳಿ ನಾವು ನೋಡೋಣ. ಓಕೆ, ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಸೊ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸೋಣ ಅಂತೇಳಿ ಹೇಳ್ತಾ thank you so much. So ಈ ವಿಡಿಯೋವನ್ನ ನಾನು ಏನ್ ಹೇಳ್ತೀನಪ್ಪ ಅಂದ್ರ ಕಂಪ್ಲೀಟ್ ಆಗಿರುವಂತಹ ಎಲ್ಲಾ ಕ್ಲಾಸ್ಗಳನ್ನ, ಹೌದಾ, ನಾವು ಮುಂಗಡ ಪತ್ರ ಆಗಿರ್ಬೋದು, ಎಲ್ಲಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಕ್ಲಾಸ್ಗಳನ್ನ ಮಾಡ್ತಾ ಹೊಂಟೀವಿ. ಮತ್ತೆ ಬರೀ ನೀವು ಅಷ್ಟೇ ನೋಡೋದಲ್ಲ, ನೀವೇನ್ ಮಾಡ್ಬೇಕಂದ್ರ ಎಲ್ಲರಿಗೂ ಇದನ್ನ ಶೇರ್ ಮಾಡೋದ್ರಿಂದ ಅವರಿಗೂ ಕೂಡ ಅನುಕೂಲ ಆಗ್ತದ ಅಂತ ಹೇಳಿ ಹೇಳ್ತಾ, ಸೊ ಇಲ್ಲಿ ಮುಂಗಡ ಪತ್ರದ ಖಾತೆಗಳನ್ನ ನಾವು ಇಲ್ಲಿ ಕಂಪ್ಲೀಟ್ ಮಾಡಿದೀವಿ. ನೀವು ಇನ್ನೂ ನೋಡಿರ್ಲಿಕ್ಕಪ್ಪ ಅಂದ್ರ ಫಸ್ಟ್ ಮೊದಲನೇ ವಿಡಿಯೋ ನೋಡ್ಬೇಕು ನೋಡ್ರಿ, ಯಾವುದು ಅಂತ ಹೇಳಿ ಅಂದಾಗ ಕಂದಾಯ ಮುಂಗಡ ಪತ್ರ, ಹೌದಾ. ಸೊ ವೆಚ್ಚದ ಒಂದು ವೆಚ್ಚದ ವರ್ಗೀಕರಣ ಕೇಳ್ತಾನ, ಇಲ್ಲಿ ಹೇಳ್ಬಿಡ್ತೀನಿ, ವೆಚ್ಚದ ವರ್ಗೀಕರಣ ಕೇಳ್ತಾನ, ಇಲ್ಲಿಕಂದ್ರ ಆದಾಯದ ವರ್ಗೀಕರಣ ಕೇಳ್ತಾನ. ಇಲ್ಲಿಕಂದ್ರ ಮೂರನೇ ಪ್ರಶ್ನೆ ಯಾವ ರೀತಿ ಬರ್ತದ ಅಂತ ಹೇಳಿ ಅಂದಾಗ ಕಂದಾಯ ಕಂದಾಯ ಮುಂಗಡ ಪತ್ರವನ್ನು ವಿವರಿಸಿ ಅಂತೇಳಿ ಬರ್ತದ. ನಾಲ್ಕನೇ ಪ್ರಶ್ನೆ ಯಾವ ರೀತಿ ಬರ್ತದ ಅಂದ್ರ ಬಂಡವಾಳ ಮುಂಗಡ ಪತ್ರ ವಿವರಿಸಿ ಅಂತೇಳಿ ನಾಲ್ಕು ರೀತಿಯ ಪ್ರಶ್ನೆಗಳು ಬರ್ತಾವ. ಈ ಚಾರ್ಟ್ ಅನ್ನ ಫೋಟೋ ಹೊಡ್ಕೊಂಡಾಗ ನೀವು ಅದರ ಪ್ರಕಾರ ನೀವು ಹೋಗ್ಬೋದು. You can take a screenshot. So next ನಿಮ್ಮೆಲ್ಲಾ ಸ್ನೇಹಿತರಿಗೆ ಸೊ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಲಕ್ಕ ಹೇಳ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.